Bhumika ಟಿವಿಯ ವಾರ್ಷಿಕೋತ್ಸವದ ಅಂಗವಾಗಿ ಸಾರ್ವಜನಿಕರಿಗೆ ವಿವಿಧ ಸ್ಪರ್ಧೆಗಳು. ಚಿಕ್ಕಮಗಳೂರಿನ ಜನಪ್ರಿಯ ಸ್ಥಳೀಯ ವಾಹಿನಿ Bhumika ಟಿವಿಯ ಮೂರನೇ ವರ್ಷದ ವಾರ್ಷಿಕೋತ್ಸವ, ಸ್ವಾಮಿ ವಿವೇಕಾನಂದ ಜಯಂತಿ ಹಾಗೂ ಸುಭಾಷ್ ಚಂದ್ರ ಬೋಸ್ ಅವರ ಜಯಂತಿಯ ಅಂಗವಾಗಿ ಜನವರಿ ಆರರಿಂದ ಹನ್ನೊಂದರವರೆಗೆ ಸಾರ್ವಜನಿಕರಿಗೆ ಹಾಗೂ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ವಿವಿಧ ರೀತಿಯ ಸ್ಪರ್ಧೆಗಳು ಹಾಗೂ ಮೋಜಿನ ಆಟೋಟಗಳನ್ನು ಹಮ್ಮಿಕೊಳ್ಳಲಾಗಿದ್ದು, ಚಿಕ್ಕಮಗಳೂರಿನ ಜನತೆ ಕಾರ್ಯಕ್ರಮಕ್ಕೆ ಆಗಮಿಸಿ ಸ್ಪರ್ಧೆಗಳಲ್ಲಿ ಭಾಗವಹಿಸುವ ಮೂಲಕ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕಾಗಿ Bhumika ಟಿವಿಯ ವ್ಯವಸ್ಥಾಪಕರಾದ ಅನಿಲ್ ಆನಂದ್ ಅವರು ಹೇಳಿದರು.
ನಾವು ಸ್ವಾಮಿ ವಿವೇಕಾನಂದ ಜಯಂತಿ ಮತ್ತು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಜಯಂತಿಯನ್ನ ಸಮಾಜಮುಖಿಯಾಗಿ ಮಾಡ್ಕೊಂಡು ಬರ್ತಾ ಇದ್ದು, ಈ ವರ್ಷನೂ ಕೂಡ ನಮ್ಮ ಸಂಸ್ಥೆ Bhumika ಎಂಟರ್ಪ್ರೈಸಸ್ ಮತ್ತು ಸ್ವಸ್ಥಭೂಮಿ ಫೌಂಡೇಶನ್ ಇದರ ವತಿಯಿಂದ ಒಂದು ಆರು ದಿನಗಳ ಕಾರ್ಯಕ್ರಮ ಹಾಕೊಂಡಿದ್ವಿ. ವಿದ್ಯಾರ್ಥಿಗಳಿಗೆಲ್ಲ ನಾವು ಕಳೆದ ಸಲನೂ ವಿದ್ಯಾರ್ಥಿಗಳಿಗೆ ಒಂದು ಪ್ರೋತ್ಸಾಹದಾಯಕವಾಗಿ ಅವರಿಗೆ ಎಲ್ಲ ತರದ ಕ್ರೀಡೆಗಳು, ಚಿಕ್ಕಮಗಳೂರಲ್ಲಿ ಬಹಳಷ್ಟು ಪ್ರತಿಭಾವಂತರಿದ್ದಾರೆ, ಆ ಪ್ರತಿಭಾವಂತರನ್ನ ಗುರುತಿಸಂತ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದು, ಈಗ ಇದರಲ್ಲೂ ವಿವೇಕಾನಂದ ಜಯಂತಿ, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಜಯಂತಿ ಮತ್ತು ನಮಗೆ ನಮ್ಮ ಟಿವಿ ಚಾನೆಲ್ ಪ್ರಾರಂಭವಾಗಿ ಮೂರು ವರ್ಷ ಆಯಿತು.
ಆ ಮೂರನೇ ವರ್ಷದ ಕಾರ್ಯಕ್ರಮವನ್ನು ಮೂರು ಜೊತೆಯಾಗಿ ನಾವು ಆ ಮೊದಲನೇ ದಿನ ಆರೋಗ್ಯ ತಪಾಸಣಾ ಶಿಬಿರ ಹಮ್ಮಿಕೊಂಡಿದ್ವಿ. ಆರು ದಿನಗಳ ಕಾರ್ಯಕ್ರಮ ಇರುತ್ತೆ ಕಂಟಿನ್ಯೂಸ್ ಆಗಿ. ಆರನೇ ತಾರೀಕು ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಸೋಮವಾರದಿಂದ ಶನಿವಾರ ತನಕ ನಾವು ಕಾರ್ಯಕ್ರಮ ಹಾಕೊಂಡಿದ್ವಿ.
ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ದಿನಾಂಕ ಆರು ಒಂದು ಎರಡ್ ಸಾವಿರದ ಇಪ್ಪತ್ತೈದರ ಸೋಮವಾರ ಸಾರ್ವಜನಿಕರಿಗೆ ನಗರದ ಅಂಬೇಡ್ಕರ್ ಭವನದಲ್ಲಿ ಉಚಿತ ಆರೋಗ್ಯ ತಪಾಸಣೆ, ನೇತ್ರದಾನ ಹಾಗೂ ದೇಹದಾನ ನೋಂದಣಿ ಶಿಬಿರ, ಅವಶ್ಯಕತೆ ಉಳ್ಳವರಿಗೆ ಉಚಿತ ಕನ್ನಡಕ ವಿತರಣೆ ಕಾರ್ಯಕ್ರಮವನ್ನು ಆಯೋಜಿಸಿದ್ದು, ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳಬೇಕಾಗಿ ಹೇಳಿದರು.
ಆರನೇ ತಾರೀಕು ಅರಳಗುಪ್ಪೆ ಮಲ್ಲೇಗೌಡ ಆಸ್ಪತ್ರೆ, Karna multi speciality hospital, Chikkamagaluru heart care ಮತ್ತು ಸುನೈನ ಆಪರೇಷನ್ಸ್ ಅಷ್ಟು ವತಿಯಿಂದ ನಗರದ ಅಂಬೇಡ್ಕರ್ ಭವನದಲ್ಲಿ ಆರೋಗ್ಯ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಎಲ್ಲ ಇದು ಉಚಿತವಾಗಿರುತ್ತೆ ಚಿಕಿತ್ಸೆಗಳು. ಮತ್ತೆ ಬಿ ಪಿ ಎಲ್ ಕಾರ್ಡ್ ಉಳ್ಳಂತವ್ರು ಮತ್ತೆ ಅವ್ರಿಗೆ ಏನಾರ ಮೆಡಿಸಿನ್ಸ್ ಬೇಕಾಗಿದ್ರೆ ಅದನ್ನ ನಮ್ಮ ಸಂಸ್ಥೆಯಿಂದ ಫ್ರೀಯಾಗಿ ಕೊಡ್ತೀವಿ. ಇನ್ ಕೇಸ್ ಆಪರೇಷನ್ ಆಗ್ಬೇಕು, ಅವರಿಗೆ ಕನ್ನಡಕಗಳ ಅವಶ್ಯಕತೆ ಇದ್ದಲ್ಲಿ ಅವರಿಗೆ ಆ ಅಲ್ಲೇ ಬೇಕು ಅಂದಲ್ಲಿ ಝೀರೋ ಪವರ್ ಇರುವಂತ ಒಂದು ಕನ್ನಡಕಗಳನ್ನ ಕೊಡ್ತೀವಿ. ಮತ್ತು ಇನ್ ಕೇಸ್ ಇತ್ತು ಆಪರೇಷನ್ ಆಗ್ಬೇಕು, ಅವರಿಗೆ ಕನ್ನಡಕಗಳು ಬೇಕಾಗಿದೆ ಅಂದ್ರೆ ಅವ್ರಿಗೆ ಕನ್ನಡಕಗಳನ್ನ ನಾವು ಅಲ್ಲೇ ಒಂದು ವಿತರಿಸ್ತೀವಿ. ಈ ಕ್ಯಾಂಪಲ್ಲೂ ಕೂಡ ನಾವು ರಕ್ತದಾನಗಳನ್ನ ಹಮ್ಮಿಕೊಂಡಿದೀವಿ. ಮತ್ತೆ ಕಳೆದ ಬಾರಿನೂ ಈಗ ಆಗಸ್ಟ್ ಅಲ್ಲಿ ಒಂದು ಬಾಡಿ ಡೊನೇಷನ್ ಕ್ಯಾಂಪ್ ಮಾಡೋದು, ಆರ್ಗನ್ ಡೊನೇಷನ್ ಕ್ಯಾಂಪ್ ಮಾಡಿದ್ದು. ಇಲ್ಲೂ ಕೂಡ ಆರ್ಗನ್ ಡೊನೇಷನ್ ಮತ್ತೆ ಬಾಡಿ ಡೊನೇಷನ್ ಕ್ಯಾಂಪ್ ಗಳನ್ನ ಹಮ್ಮಿಕೊಂಡಿದ್ವಿ. ಆ ಜೊತೆಗೆ ಅಲ್ಲಿ ಏನು ನಮಗೆ ಹೋಸತಿ ಕ್ಯಾಂಪ್ ಅಲ್ಲಿ ಏನು ಬಾಡಿ ಡೊನೇಷನ್ ಆರ್ಗನ್ ಡೊನೇಷನ್ ರಿಜಿಸ್ಟರ್ ಮಾಡಿದ್ರು, ಐ ಡೊನೇಷನ್ ರಿಜಿಸ್ಟರ್ ಮಾಡಿದ್ರು, ಅವ್ರಿಗೆ ಒಂದು ಸನ್ಮಾನ ಕಾರ್ಯಕ್ರಮನ ಅಲ್ಲಿ ಇಟ್ಕೊಂಡಿದ್ವಿ.
ರಾಜಶೇಖರ್ ಅವರು ಮಾತನಾಡಿ, ಮೋಜಿನ ಸ್ಪರ್ಧೆಗಳಿಗೆ ಸ್ಪರ್ಧಿಸುವ ಸ್ಪರ್ಧಾರ್ಥಿಗಳು ನಮ್ಮ ಕಚೇರಿ ಸಂಖ್ಯೆಗೆ ಕರೆ ಮಾಡಿ ನೋಂದಣಿ ಮಾಡಿಕೊಳ್ಳಬೇಕು. ನಂತರ ಅವರಿಗೆ ನಮ್ಮ ಆಟೋಟ ಸ್ಪರ್ಧೆಯ ನಿಯಮಾವಳಿಗಳನ್ನು ತಿಳಿಸಲಾಗುವುದು ಎಂದು ಹೇಳಿದರು.
ಗೇಮ್ಸ್ ಅಂದ್ರೆ ಒಂದ್ ನಿಮಿಷದಲ್ಲಿ ಆಡುವಂಥ ಗೇಮ್ಸ್ಗಳು ಚೆಸ್ಸು, ಕ್ಯಾರಮು ಇದೆಲ್ಲ ಕಾಮನ್ ಆಗ್ತಾ ಇರುತ್ತೆ. ಶಟಲ್ ಕಾಕ್ ಇದು ಆಗ್ತಾ ಇರುತ್ತೆ. ಕಪ್ ಜೋಡಿಸೋ ಗೇಮ್ಗಳೆಲ್ಲ ಇರುತ್ತಲ್ಲ, ಈ ರೀತಿ ಸ್ಟೆಪ್ ಬೈ ಸ್ಟೆಪ್ಸ್ ಯಾವ ಥರ ಗೇಮ್ಸ್ಗಳು ಆಡ್ತೀವಿ, ಒಂದ್ ನಿಮಿಷದಲ್ಲಿ ಮುಗಿಸುವಂಥ ಗೇಮ್ಗಳನ್ನು ಮಾಡ್ತಾ ಇದೀವಿ. ಪ್ರೆಸ್ನಲ್ಲಿ ಪ್ರೆಸ್ ಕ್ಲಬ್ಗೂ ಇದೆ, ಪ್ರೆಸ್ ಕ್ಲಬ್ ಪತ್ರಕರ್ತರಿಗೂ ಇದೆ, ಮತ್ತೆ ಸಾರ್ವಜನಿಕರಿಗೂ ಇದೆ, ಮತ್ತೆ ಸ್ಕೂಲ್ ಮಕ್ಕಳುಗಳಿಗೂ ಸಪ್ರೇಟ್ ಸಪ್ರೇಟ್ ಗೇಮ್ಸ್ಗಳಿವೆ.
ಎಲ್ಲರಿಗೂ ನಮಸ್ಕಾರ. ಎಲ್ಲ ಪ್ರತಿ ವರ್ಷದಂತೆ ಈ ವರ್ಷನೂ ನಮ್ಮ bhumika TV ಚಾನೆಲ್ ಇಂದ ಮೂರನೇ ವರ್ಷದ ವಾರ್ಷಿಕೋತ್ಸವನ ಆಚರಿಸ್ತಿದೀವಿ. ಜೊತೆಗೆ ಶ್ರೀ ಸ್ವಾಮಿ ವಿವೇಕಾನಂದ ಜಯಂತಿ ಹಾಗೂ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಜಯಂತ್ಯೋತ್ಸವನು ಕೂಡ ಜೊತೆಗೆ ಹಮ್ಮಿಕೊಂಡಿದೀವಿ. ಪ್ರತಿ ವರ್ಷದಂತೆ ಈ ವರ್ಷನೂ ಸತತವಾಗಿ ಆರು ದಿನಗಳ ಕಾಲ, ಒಂದು ವಾರಗಳ ಕಾಲ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ದಿನಾಂಕ ಆರು ಒಂದು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರದಿಂದ ದಿನಾಂಕ ಹನ್ನೊಂದು ಒಂದು ಎರಡ್ ಸಾವಿರದ ಇಪ್ಪತ್ತೈದು ಶನಿವಾರದ ತನಕ ಸತತವಾಗಿ ಕಾರ್ಯಕ್ರಮಗಳಿರುತ್ತೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ ಅಂತ ಕೇಳ್ಕೊತೀನಿ.
ಸುದ್ದಿಗೋಷ್ಠಿಯಲ್ಲಿ ಚೈತ್ರಾ ಎಸ್ ಗೌಡ, ಗಗನ್, ದೀಪಕ್ ಶಾಸ್ತಾ ಉಪಸ್ಥಿತರಿದ್ದರು.
ಬಾಣಂತಿಯರ ಸಾವು ಪ್ರಕರಣಗಳನ್ನು ಖಂಡಿಸಿ ಬಿಜೆಪಿ ಮಹಿಳಾ ಮೋರ್ಚಾದಿಂದ ಪ್ರತಿಭಟನೆ. ಭಾರತೀಯ ಜನತಾ ಪಾರ್ಟಿ ಮಹಿಳಾ ಮೋರ್ಚಾದಿಂದ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಬಾಣಂತಿಯರ ಸಾವು ಹೆಚ್ಚಾಗುತ್ತಿದ್ದು, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸಾವನ್ನಪ್ಪಿದ ಬಾಣಂತಿಯರಿಗೆ ಇಪ್ಪತ್ತೈದು ಲಕ್ಷ ರುಗಳ ಪರಿಹಾರ ನೀಡುವಂತೆ ಒತ್ತಾಯಿಸಿ ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು.
ಆರೋಗ್ಯ ಸಚಿವರಾದಂತಹ ದಿನೇಶ್ ಗುಂಡೂರಾವ್ ಅವರಿಗೆ ಹೇಳಿ ಧಿಕ್ಕಾರ. ಹಸುಕೂಸುಗಳ ಅಂತಕ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಸರ್ಕಾರಿ ಆಸ್ಪತ್ರೆಗಳಲ್ಲಿ ಐಸಿಯು, ಬ್ಲಡ್ ಬ್ಯಾಂಕ್ಗಳ ಕೊರತೆ ಇದೆ. ಸರ್ಕಾರ ಎಲ್ಲಾ ಪ್ರಾಥಮಿಕ ಆರೋಗ್ಯ ಕೇಂದ್ರ ಹಾಗೂ ಸರ್ಕಾರಿ ಆಸ್ಪತ್ರೆಗಳ ವ್ಯವಸ್ಥೆಯನ್ನು ಪರಿಶೀಲಿಸಿ ಸುವ್ಯವಸ್ಥೆಗೊಳಿಸಬೇಕು ಎಂದು ಒತ್ತಾಯಿಸಿದರು.
ಆಹಾರಕ್ಕೋಸ್ಕರ ಅಂಗನವಾಡಿಗಳಿಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಆ, ದವಸ ಧಾನ್ಯಗಳು ಸರಬರಾಜು ಆಗ್ತವೆ. ಮೋಸ್ಟ್ ಪ್ರಾಬಬ್ಲಿ ಯಾಕೋ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಗೊತ್ತಿಲ್ಲ ಅನ್ಸುತ್ತೆ. ಯಾಕಂದ್ರೆ ಅದು ಗುಣಮಟ್ಟದ ಆ, ಸರಬರಾಜು ಆಗ್ತಿಲ್ಲ. ಹಾಗಾಗಿ ಎಲ್ಲ ಆ, ಗರ್ಭಿಣಿಯರು ಹಾಗೂ ಬಾಣಂತಿಯರು ಸಾವನ್ನಪ್ತಾ ಇದ್ದಾರೆ. ಹಾಗಾಗಿ ಮತ್ತೊಮ್ಮೆ ಈ ಸರ್ಕಾರಕ್ಕೆ ಹೇಳ್ತೀನಿ, ಈ ಬಾಣಂತಿಯರ ಏನು ಸಾವನ್ನಪ್ಪಿದ್ದಾರೆ ಅವರ ಕುಟುಂಬಕ್ಕೆ ಅವರಿಗೆ ಒಂದು ಇರ್ಬೋದು, ಬಳ್ಳಾರಿ ಇರ್ಬೋದು, ಸರಣಿ ಸರಣಿ ಪ್ರತಿನಿತ್ಯ ಬೆಳಿಗ್ಗೆ ನಾವು ಮಾಧ್ಯಮಗಳಲ್ಲಿ ವೀಕ್ಷಣೆ ಮಾಡೋದಾದ್ರೆ ಪ್ರತಿನಿತ್ಯ ಬಾಣಂತಿಯರು ಸಾವನ್ನಪ್ಪಿದ್ದಾರೆ. ಇದಕ್ಕೆ ನಿರ್ಲಕ್ಷ್ಯ ನಾನು ನೇರ ಹೊಣೆಗಾರನನ್ನೇ ಕರ್ನಾಟಕ ಸರ್ಕಾರ ಅಂತ ಹೇಳಕ್ಕೆ ಬಯಸ್ತೀನಿ. ಯಾಕಂದ್ರೆ ನಾನು ಭಾವಿಸ್ತೀನಿ ಆರೋಗ್ಯ ಸಚಿವರಾದಂತಹ ಶ್ರೀಯುತ ದಿನೇಶ್ ಗುಂಡೂರಾವ್ರವರು ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದಂತಹ ಶ್ರೀಮತಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು. ಯಾಕಂದ್ರೆ ಒಂದು ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಅವರು ಒಬ್ರು ಮಹಿಳೆಯರಾಗಿದ್ದಾರೆ. ಯಾಕಂದ್ರೆ ಅವರು ಸಹ ಒಂದು ತಾಯಿಯ ಮಡಿಲಿನಿಂದ ಅವರು ಮಗುವಾಗಿ ಬಂದಿದ್ದಾರೆ, ತಮಗೂ ಮಕ್ಕಳಿದ್ದಾರೆ. ಯಾಕೆ ಅವರು ಕಣ್ಣಿದ್ದು ಕುರುಡಾಗಿ ಕೂತಿದ್ದಾರೆ ಅಂತ ನನ್ಗಂತೂ ಗೊತ್ತಾಗ್ತಾ ಇಲ್ಲ.
ಇವತ್ತು ರಾಜ್ಯದ ಉದ್ದಗಲಕ್ಕೂ ಅನೇಕ ಜಿಲ್ಲೆಗಳಲ್ಲಿ ನವಜಾತ ಶಿಶುಗಳ ಮಾರಣ ಹೋಮ ಆಗ್ತಾ ಇರೋದು ನಮ್ಮ ಕಣ್ಣು ಮುಂದೆ ಇದೆ. ಅದ್ರ ಜೊತೆಯಲ್ಲಿ ಹೆರಿಗೆ ಸಂದರ್ಭದಲ್ಲಿ ನಮ್ಮ ತಾಯಂದಿರು ಯಾವ ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಆಗಿದ್ದಾರೆ, ಅದೇ ಹಾಸ್ಪಿಟಲ್ ಅಲ್ಲಿ ಕೊನೆ ಉಸಿರು ಎಳೆಯುವಂತ ಒಂದು ಸರ್ಕಾರದ ಯೋಜನೆ ಪ್ರಾರಂಭ ಆಗಿದೆ.
ಮಾತೆತ್ತಿದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಆಗಿರ್ತಕ್ಕಂಥ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳ್ತಾರೆ, ಕಾಂಗ್ರೆಸ್ ಸರ್ಕಾರ ರಾಜ್ಯದ ಮಹಿಳೆಯರ ಧ್ವನಿಯಾಗಿರ್ತಕ್ಕಂಥ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಮಹಿಳೆಯರ ರಕ್ಷಣೆಗೋಸ್ಕರ ಇರ್ತಕ್ಕಂಥ ಸರ್ಕಾರ ಅಂತೇಳಿ ಇತ್ತೀಚೆಗೆ ಕೆಲವು ದಿನಗಳ ಹಿಂದೆ ನಡೆದಂತ ಒಂದು ಬೆಳವಣಿಗೆಯಲ್ಲಿ ನಾವೆಲ್ಲ ಗಮನಿಸಿದ್ವಿ. ಬಹುಶಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳ್ತಾ ಇರೋದು ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಅವರ ಪದಾಧಿಕಾರಿಗಳು ಯಾರಿದ್ದಾರೆ ಮಹಿಳೆಯರು, ಅವರನ್ನ ಮಾತ್ರ ರಕ್ಷಣೆ ಮಾಡ್ತಾ ಇರಬಹುದು ಈ ಕಾಂಗ್ರೆಸ್ ಸರ್ಕಾರ. ರಾಜ್ಯದಲ್ಲಿ ಅಧಿಕಾರಕ್ಕೆ ಬರುವ ಮುಂಚೆ ರಾಜ್ಯದ ಉದ್ದಗಲಕ್ಕೂ ಪ್ರವಾಸವನ್ನ ಮಾಡಿ ಏನು ಭಾಗ್ಯಗಳನ್ನ ಮಹಿಳೆಯರಿಗೆ ಅಂತಾನೆ ವಿಶೇಷವಾಗಿ ಉಚಿತವಾದಂತಹ ಬಸ್ ಪ್ರಯಾಣ ಹಾಗೆ ಗೃಹಲಕ್ಷ್ಮಿ ಯೋಜನೆಯ ವಿಶೇಷವಾಗಿ ಏನು ಮಹಿಳೆಯರಿಗೆ ಅಂತೇಳಿ ಪ್ರಕಟ ಮಾಡಿತ್ತು ಈ ಸರ್ಕಾರ, ಅದು ಕೇವಲ ಅವರು ಅಧಿಕಾರಕ್ಕೋಸ್ಕರ ಅಧಿಕಾರಕ್ಕೆ ಬರ್ಲಿಕ್ಕೋಸ್ಕರ ಮಾಡಿರ್ತಕ್ಕಂಥ ಒಂದು ನಾಟಕದ ಯೋಜನೆ ಅಂತೇಳಿ ಈ ಸಂದರ್ಭದಲ್ಲಿ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗತ್ತೆ.
ಈ ದಿನ ನಾವು ರಾಜ್ಯದಲ್ಲಿ ಗಮನಿಸಿದ ಹಾಗೆ ಕಾಂಗ್ರೆಸ್ ಸರ್ಕಾರ ಭ್ರಷ್ಟತೆ ಒಂದು ಕಡೆ ತೋರಿಸ್ತಾ ಇದ್ರೆ, ಧರ್ಮ ವಿರೋಧಿ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ರೆ, ಇವತ್ತು ಬಾಣಂತಿಯರು ಹಾಗೆ ಈಗ ತಾನೇ ಹುಟ್ಟುತ್ತಾ ಇರುವಂತಹ ನವಜಾತ ಶಿಶುಗಳ ಮಾರಣ ಹೋಮಕ್ಕೆ ಕಾರಣವಾಗಿದೆ. ಅದರ ಬಗ್ಗೆ ಯಾವುದೇ ರೀತಿಯಾದಂತಹ ತಲೆಯನ್ನ ಕೆಡಿಸ್ಕೊಳ್ಳದೆ ಇವತ್ತು ಇಷ್ಟು ಬಾಣಂತಿಯರ ಕಗ್ಗೊಲೆಯನ್ನ ಮಾಡುವುದರಲ್ಲಿ ಸರ್ಕಾರ ನಿರತವಾಗಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಆ ಉದ್ದೇಶವನ್ನ ಇಟ್ಕೊಂಡು ಇಡೀ ರಾಜ್ಯಾದ್ಯಂತ ಇವತ್ತು ಮಹಿಳಾ ಮೋರ್ಚಾ ಪ್ರತಿ ಜಿಲ್ಲೆಗಳಲ್ಲಿಯೂ ಕೂಡ ವಿಭಿನ್ನವಾಗಿ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ.
ಪ್ರತಿಭಟನೆಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ದೇವರಾಜ್ ಶೆಟ್ಟಿ, ಬಿಜೆಪಿ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷರಾದ ಜಸಿಂತಾ ಅನಿಲ್, ನಗರಸಭೆ ಅಧ್ಯಕ್ಷರಾದ ಸುಜಾತ ಶಿವಕುಮಾರ್, ಮಹಿಳಾ ಮೋರ್ಚಾದ ಸದಸ್ಯರಾದ ಸರೋಜಾ ಸುಜೇಂದ್ರ, ವೀಣಾ ಶೆಟ್ಟಿ, ಸವಿತಾ ರಮೇಶ್, ಶ್ರುತಿ ರೋಹಿತ್, ರಾಜೇಶ್ವರಿ ರಾಜಶೇಖರ್, ಚೈತ್ರಾ ಎಸ್ ಗೌಡ ಸೇರಿದಂತೆ ಮಹಿಳಾ ಮೋರ್ಚಾದ ಎಲ್ಲ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಭಾಗಿಯಾಗಿದ್ದರು. ಶ್ರೀಮತಿ ಸಾವಿತ್ರಿಬಾಯಿ ಫುಲೆ ಅವರ ನೂರ ತೊಂಬತ್ನಾಲ್ಕನೇ ಜನ್ಮದಿನಾಚರಣೆ. ಶ್ರೀ ತರಳಬಾಳು ಜಗದ್ಗುರು ವಿದ್ಯಾಸಂಸ್ಥೆಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಭಾರತದ ಮೊದಲ ಮಹಿಳಾ ಶಿಕ್ಷಕಿ ಶ್ರೀಮತಿ ಸಾವಿತ್ರಿಬಾಯಿ ಫುಲೆ ಅವರ ನೂರ ತೊಂಬತ್ನಾಲ್ಕನೇ ಜನ್ಮದಿನಾಚರಣೆಯನ್ನು ಆಚರಿಸಲಾಯಿತು. ಜ್ಯೋತಿ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಬಿಎಸ್ಪಿ ರಾಜ್ಯ ಕಾರ್ಯದರ್ಶಿ ಕೆಟಿ ರಾಧಾಕೃಷ್ಣ ಅವರು ಮಾತನಾಡಿ, ಹೆಣ್ಣು ಮಕ್ಕಳು ವಿದ್ಯಾಭ್ಯಾಸದ ಕಡೆ ಗಮನಹರಿಸಿ ಉನ್ನತ ಹುದ್ದೆಗೆ ಸೇರಿಕೊಳ್ಳುವ ಗುರಿ ಹೊಂದಿರಬೇಕು ಎಂದು ಹೇಳಿದರು.
ಈ ಮೂರನೇ ತಾರೀಕು ನಮ್ಮ ರಾಷ್ಟ್ರಕ್ಕೆ ಅಥವಾ ಇಡೀ ಪ್ರಪಂಚಕ್ಕೆ ಒಂದು ಮಾದರಿಯಾಗಬೇಕು ಅಂತ ಒಂದು ಕ್ರಾಂತಿಕಾರಿಕ ತೀರ್ಮಾನಗಳನ್ನು ಹದಿನೆಂಟುನೂರಲ್ಲೇ ಅವರು ತೀರ್ಮಾನ ತಕೊಂಡ್ರು ಅಂತಂದ್ರೆ ಯೋಚನೆ ಮಾಡಿ. ಹೆಣ್ಣು ಮಕ್ಕಳು ಶಾಲೆಗೆ ಹೋಗಂಗಿರ್ಲಿಲ್ಲ. ಪರಮ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಧಾರಾವಾಹಿ ಬಂತು, ಮಹಾನಾಯಕ ಧಾರಾವಾಹಿ ಬಂತು, ತಾವೆಲ್ಲ ನೋಡಿದೀರಿ ಅಂತೇಳಿ ಅಂದ್ಕೊಂಡಿದ್ದೀನಿ. ಹೆಣ್ಣು ಮಕ್ಕಳು ಶಾಲೆಗೆ ಹೋಗಂಗಿಲ್ಲ. ಅದರಲ್ಲೂ ಕೆಳಜಾತಿಯ ಗಂಡು ಮಕ್ಕಳಾದ್ರೂ ಕೂಡ ಶಾಲೆ ಒಳಗಡೆ ಎಲ್ಲರಂತೆ ಕೂರುವ ಕೂತು ಕಲಿಯಂಗಿರ್ಲಿಲ್ಲ. ಅಂತಹ ಸಂದರ್ಭದಲ್ಲಿ ಅವರ ಪತಿ ಜ್ಯೋತಿ ಬಾಪುಲೆ ಅವರು ತನ್ನ ಪತ್ನಿ ಧರ್ಮಪತ್ನಿಗೆ ಸ್ವತಃ ಶಿಕ್ಷಣ ಕೊಡಿಸಿ, ಮೆಟ್ರಿಕ್ಯುಲೇಷನ್ ಪಾಸ್ ಮಾಡಿಸಿ, ಟಿ ಸಿ ಎಚ್ ಪಾಸ್ ಮಾಡಿಸಿ, ನೋಡಿ ಯೋಚನೆ ಮಾಡಿ, ಸಾಧ್ಯನಾ ಅಂತ ಯೋಚನೆ ಮಾಡಿ, ಅವ್ರನ್ನ ಟೀಚರ್ ಆಗಿ ಟೀಚರ್ ಆಗಿ ಕೆಲಸ ಮಾಡಲಿಕ್ಕೆ ಅರ್ಹರನ್ನಾಗಿ ಮಾಡಿ ಹೆಣ್ಣು ಮಕ್ಕಳಿಗಾಗಿನೇ ಶಾಲೆಗಳನ್ನ ತೆರೆದ್ರು.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಮಹಿಳಾ ಘಟಕದ ತಾಲೂಕು ಸಂಚಾಲಕರಾದ ಗೀತಾ ಅವರು ಮಾತನಾಡಿ, ನಾವು ಹೆಣ್ಣು ಮಕ್ಕಳು ವಿದ್ಯಾಭ್ಯಾಸದ ಕಡೆಗೆ ಹೆಚ್ಚು ಗಮನ ಹರಿಸಿ ತಮ್ಮ ಭವಿಷ್ಯದ ದಾರಿಗೆ ತಾವೇ ಬುನಾದಿ ಹಾಕಿಕೊಳ್ಳಬೇಕು ಎಂದು ಹೇಳಿದರು.
ನಂತರ ಅವರು ತುಂಬಾ ಮಾತುಗಾರ್ತಿ, ಗಡಸು ಹೆಂಗಸು, ಮತ್ತೆ ತುಂಬಾ ಒರಟು ಅಲ್ವಾ ಮಾತಾಡೋದು. ಮಾತಿಗೆ ಫುಲ್ ಸ್ಟಾಪೇ ಇಲ್ಲ, ಮಾತಿನ ಮಲ್ಲಿ ಅಂತಾನೆ ಅವಳಿಗೆ ಕರಿಬೋದು. ಆದ್ರೆ ಅವಳು ಏನ್ ಹೇಳಿದ್ಲು ಹೇಳಿ, ನಮ್ಮ ಮನೇಲಿ ಮೂರ್ ಜನ ಹೆಣ್ಮಕ್ಳು, ನಮ್ ತಂದೆ ಯಾವಾಗ್ಲೂ ಮೂರ್ ಜನ ಹೆಣ್ಮಕ್ಳು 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 ಅಂತ ತಿರಸ್ಕಾರವಾಗಿ ಮಾತಾಡ್ತಾರೆ.
ವಾಹನ ಚಾಲಕರಿಗೆ ಒಂದು ಸಂತಸದ ಸುದ್ದಿ. ಪ್ರಕಾಶಮಾನವಾದ ಬೆಳಕಿನಿಂದ ಎದುರು ಬರುತ್ತಿರುವ ವಾಹನಗಳನ್ನು ಅರಿಯಲು ವಿಫಲರಾಗುತ್ತಿದ್ದೀರಾ? ರಾತ್ರಿ ಸಮಯದಲ್ಲಿ ವಾಹನ ಚಾಲನೆ ಮಾಡಲು ಕಷ್ಟವಾಗ್ತಿದ್ಯಾ? ನವೀನ ತಂತ್ರಜ್ಞಾನದಿಂದ ಅಪಘಾತಗಳಿಂದ ನಿಮ್ಮ ಜೀವನವನ್ನ ರಕ್ಷಿಸಿಕೊಳ್ಳಲು ಪರಿಹಾರ ಇಲ್ಲಿದೆ. ವಿಭಿನ್ನ ಬೆಳಕಿನ ಪರಿಸ್ಥಿತಿಗಳಲ್ಲಿ ಚಾಲನೆ ಮಾಡಲು ನಮ್ಮ ಲೆನ್ಸ್ಗಳು ವಿಶೇಷವಾಗಿ ತಯಾರಾಗಿದ್ದು, ಎದುರಿನ ವಾಹನದ ಹೆಡ್ಲೈಟ್ಗಳಿಂದ ಹೊಳೆಯುವ ಪ್ರಕಾಶವನ್ನು ಕಡಿಮೆ ಮಾಡುವುದರ ಜೊತೆಗೆ ಫೋಕಸ್ ಅನ್ನು ಕೂಡ ಹೆಚ್ಚಿಸುತ್ತದೆ.
ನಿಮ್ಮ ಕಣ್ಣಿನ ಆಯಾಸವನ್ನ ಕಡಿಮೆ ಮಾಡುತ್ತದೆ. ವಿಶೇಷವಾಗಿ ಚಾಲನೆಗಾಗಿಯೇ ತಯಾರಾಗಿರುವ ನಮ್ಮ ಡ್ರೈವೆಕ್ಸ್ ಲೆನ್ಸ್ಗಳು. ವಿಭಿನ್ನ ಶೈಲಿಯ ಅತ್ಯಾಕರ್ಷಕ ಕನ್ನಡಕಗಳು ನಮ್ಮಲ್ಲಿ ಲಭ್ಯವಿದ್ದು, ಕೂಡಲೇ ಭೇಟಿ ನೀಡಿ ಪರಿಶೀಲಿಸಿ, ನಿಮ್ಮ ಲೆನ್ಸ್ ಖಾತರಿಪಡಿಸಿಕೊಳ್ಳಿ.
ಇಂದೇ ಭೇಟಿ ಕೊಡಿ ಸುನೈನಾ ಆಪ್ಟಿಷಿಯನ್ಸ್, ಕಣ್ಣಿನ ತಪಾಸಣೆ ಮತ್ತು ಲೆನ್ಸ್ ಕ್ಲಿನಿಕ್, ಮಹಾಲಕ್ಷ್ಮಿ ಸ್ವೀಟ್ ಹತ್ತಿರ, ಎಂಜಿ ರಸ್ತೆ, chikkamagaluru. ದೂರವಾಣಿ ಸಂಖ್ಯೆ ಒಂಬತ್ತು ಎಂಟು ಎಂಟು ಸೊನ್ನೆ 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 ಎರಡು ನಾಲ್ಕು ನಾಲ್ಕು ಸೊನ್ನೆ.
ಹೇಳಿ ನಮ್ಮ ಮನೇಲಿ ಮೂರ್ ಜನ ಹೆಣ್ಮಕ್ಳು, ನಮ್ಮ ತಂದೆ ಯಾವಾಗ್ಲೂ ಮೂರ್ ಜನ ಹೆಣ್ಮಕ್ಳು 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 ಅಂತ ತಿರಸ್ಕಾರವಾಗಿ ಮಾತಾಡ್ತಾ ಇದ್ರು. ಸೊ ಹಾಗಾಗಿ ನಾನು ರೆಬೆಲ್ ಆಗ್ಬಿಟ್ಟೆ. ನಾನು ಈ ಸಮಾಜಕ್ಕೆ ವಿರೋಧವಾಗಿ ಮಾತಾಡ್ಬೇಕು, ಈ ಸಮಾಜ ಏನು ಹೆಣ್ಣು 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 ಅಂತ ಹೀಗಳಿರುತ್ತೆ, ಅದನ್ನ ಅಲ್ಲ ಅನ್ನೋ ರೀತಿಯಲ್ಲಿ ಮಾಡ್ಬೇಕು ಅಂತ ರೆಬೆಲ್ ಆಗ್ಲಿಕ್ಕೆ ಸಾಧ್ಯ ಸಾಧ್ಯತೆ ಆಯ್ತು ಅಂತ ಹೇಳಿ, ಹೌದಲ್ವಾ? ಆಮೇಲೆ ಅದ್ರೊಳಗೆ ಇನ್ನೊಬ್ರು ಕಣ್ಣೀರ್ ಹಾಕಿದ್ರು, ಅವರು ಮೂರ್ ಜನ ಹೆಣ್ಮಕ್ಳಿದ್ರು. ಸೊ ಈಗಿನ ಸಮಾಜದಲ್ಲಿನೇ ಈಗ ಎಷ್ಟೆಲ್ಲ ಸ್ಥಾನಮಾನಗಳನ್ನ ನಾವು ಸಮಾಜದಲ್ಲಿ ಹೊಂದಿದ್ದೀವಿ, ಆದ್ರೂ ಕೂಡ ಈಗ ಹೆಣ್ಮಕ್ಳು ಅಂದ ಕೂಡಲೇ ಗಾಬರಿ ಆಗುವಂಥದ್ದು, ಬೇಜಾರಾಗುವಂಥದ್ದು. ಸೊ ಆಕ್ಚುಲಾಗೆ ಸತ್ರ ಮಣ್ಣು ಮಾಡಕ್ಕೆ ಯಾರು ಇಲ್ಲ, ಗಂಡ್ಮಕ್ಳು ಯಾರು ಇಲ್ಲ, ನಮ್ಗೆ ಆ ಏನು ಮೋಕ್ಷ ಸಿಕ್ಕಲ್ಲ ಅನ್ನುವಂಥ ಮೂಢನಂಬಿಕೆಗಳು ಇವತ್ತಿನ ಸಮಾಜದಲ್ಲೂ ಇದೆ ಅಂತ ಹೇಳಿದ್ರೆ, ನಮ್ಮ ಸಮಾಜ ಆಗ ಅತಿ ಮುಖ್ಯವಾಗಿ ಸಾವಿತ್ರಿಬಾಯಿ ಫುಲೆ ಅವರಿದ್ದಾಗ ಆಕ್ಚುಲ್ ಆಗಿ ಹೆಂಗೆ ಶಿಕ್ಷಣವನ್ನ ಕೊಡ್ಲಿಕ್ಕೆ ಸಾಧ್ಯ ಆಯ್ತು, ಅವ್ರು ಹೆಂಗೆ ಹೋರಾಟದ ಮನೋಭಾವನೆಗಳನ್ನು ಹೊಂದಿದ್ರು ಅನ್ನೋದು.
ಈ ಸಂದರ್ಭದಲ್ಲಿ ಶ್ರೀ ತರಳಬಾಳು ಜಗದ್ಗುರು ವಿದ್ಯಾಸಂಸ್ಥೆಯ ಪ್ರಾಂಶುಪಾಲರಾದ ಭಾರತಿ, ಕಬ್ಬಿಗೆರೆ ಮೋಹನ್, ವಕೀಲರಾದ ಪರಮೇಶ್, ಹಿರಿಯ ಮುಖಂಡರಾದ ಗಂಗಾಧರ್, ಹರೀಶ್ ಹಾಗೂ ಕಾಲೇಜು ವಿದ್ಯಾರ್ಥಿನಿಯರು ಭಾಗಿಯಾಗಿದ್ದರು. ಕಳಪೆ ಗುಣಮಟ್ಟದ ಬೀಜ ವಿತರಣೆ, ಮಾರಾಟಗಾರರ ವಿರುದ್ಧ ಕಾನೂನು ಕ್ರಮಕ್ಕೆ ಆಗ್ರಹ.
ನಾವು ನಿಂತ್ಕೊಳ್ಳೋಷ್ಟು ಕೇಳೋಷ್ಟು ಪ್ರಜ್ಞೆನೂ ಇರಲ್ಲ. ಅವ್ರು ಯಾರ ಹತ್ರಕ್ಕೆ ಹೋಗ್ಬೇಕಂತ ಗೊತ್ತಿರಲ್ಲ.
ವರ್ಷ ಎಲ್ಲ ಕೇಳ್ಕೊಂಡಿದ್ದೀವಿ ಸರ್ ಭೂಮಿ.
ಸರ್, ದಯವಿಟ್ಟು ಅಳಕ್ ಹೋಗ್ಬೇಡ್ರಿ, ನಾವ್ ಇದೀವಿ. ಅದ್ ಯಾವ ಮಟ್ಟಕ್ಕೆ ಹೋದ್ರು ನಾವ್ ಇರ್ತೀವಿ ಸರ್, ತಲೆ ಕೆಡ್ಸ್ಕೊಬೇಡಿ. ಎಲ್ಲೇ ಇದ್ರು.
ನಾನು ಅವ್ರ ಅಂಗಡಿ ಮುಂದೆ ಕುಡಿಬೇಕು ಅಂತ ಸರ್ ನಾನು.
ಇಲ್ಲ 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 ನಿಮ್ಮಿಂದ ಒಬ್ಬರಿಂದ ಸಾವಿರ ಜನ ಊಟ ಮಾಡ್ತಾರೆ, ಅವರಿಂದ ಯಾವನು ಮಾಡಲ್ಲ. ನಮ್ಮಿಂದ ಅವರು, ಅವ್ರಿಂದ ನಾವಲ್ಲ. ನೀವ್ ಒಬ್ರು ಇದ್ರೆ ಸಾವಿರ ಜನ ನಿಮ್ಮಿಂದ ಊಟ ಮಾಡ್ತಾರೆ. ಆ ನಾಲಾಯಕ್ ಲಾಯಕ್ ನಾಲಾಯಕ್ ನನ್ನ ಮಕ್ಳಿಗೆಲ್ಲ ಸಾಯಕ್ ಹೋಗ್ಬೇಡ್ರಿ, ಅದೆಲ್ಲ ತೀರ್ಮಾನ ತಗೋಬೇಡ್ರಿ. ಅದೇನಾಗುತ್ತೆ ನಾವ್ ಇರ್ತೀವಿ. ನೀವ್ ಅಳಬಾರ್ದು. ಅವ್ರ ಏನೇ ಇದ್ರು ನಾವ್ ಅಳ್ಸೋಣ ಅವ್ರನ್ನೇ. ಆ ನ್ಯಾಯ ಸಿಗೋರ್ಗೆ ಎದೊಳೋದ್ ಬೇಡ ಸರ್. ಮಣ್ಣು ಪರೀಕ್ಷೆ ಮಾಡಿ ಮಣ್ಣು ಪರೀಕ್ಷೆ ಮಾಡಿ ಇದು ಇದು ಸೂಕ್ತವನ ಇಲ್ವಾ ಅಂತ ಹೇಳಿ ಆಮೇಲೆ ರೆಫರ್ ಮಾಡ್ಬೇಕು.
ವಿಷ ಕುಡಿಯೋದು ವಿಷ ಕುಡಿಯೋದು ಒಂದು ಉಳಿದಿದೆ ಸರ್.
ನೋಡಿ ಸರ್, ಇದು
ಮಾರ್ಕೆಟಿಂಗ್ ಇಲ್ಲ ಸರ್ ಇದು.
ಮಾರ್ಕೆಟ್ ಅಲ್ಲಿ ಅವ್ರು ಬಂದಿದ್ರು ಮೊನ್ನೆ ವ್ಯಾಪಾರ ಮಾಡಿದರು.
ಮಾರ್ಕೆಟಿಂಗ್ ವ್ಯಾಲ್ಯೂ ಇಲ್ಲ ನೋಡಿ, ಈ ತರ ಬರಬಾರ್ದು.
ಇದು ಯಾರ್ರೀ ಇದು? ಸೇ ಇದು ಎಲ್ಲಿ ಹೋಗಲ್ಲ ರೀ ಅಂತಾರೆ. ಏನು ಮಾಡ್ಬೇಕು ಸರ್ ನಾವು?
ಇದನ್ನ ಈ ಇವ್ರು ಎಂತದ್ದು ಕೊಳತು ಹಣ್ಣು ಮಾರ್ತಾರಲ್ಲ, ಆ ಜಾಗದಲ್ಲಿ ಮಾರಂತ
ಎಲ್ಲಿ ಹಾ.
ಅದು ಅಲ್ಲೂ ಮಾರಲ್ಲ ಇದ, ಅಲ್ಲೂ ಮಾರಲ್ಲ ಇದು.
ಸರಿ ಆದಂಗ ಆಗಿದೆ. ಇದು ಅಲ್ಲೂ ಮಾರಲ್ಲ, ಇದು ದನ ದನನೂ ತಿಂತಿದೆ ಗೊತ್ತಿಲ್ಲ.
ದನ.
ಈ ತರ ರೈತರಿಗೆ ಮೋಸ ಮಾಡ್ತಾರೆ ಅಂತ
ದನಿಗೆ ಹಾಕಲ್ಲ.
ಅಲ್ಲ, ಗಿಡ ನೋಡಿ ಸರ್, ನಾನು ಏನ್ ಆಗ್ಬೇಕು ಸರ್?
ಇಲ್ಲ ಸರ್, ಇದು ಒಂದು ನಿಮ್ಗೆ ಸ್ಟ್ಯಾಂಡಿಂಗ್ ಆಗಿದೆ.
ಎಲ್ಲಿ ಒಂದ್ ಕಾಯಿ ಬಿಡಬೇಕು.
ಈಗ ನಿಮ್ಗೆಲ್ಲ ಹೇಳೋದೇನಂದ್ರೆ, ನಿಮ್ಗೆ ಪ್ರಥಮ ಈ ತರ ಆಗಿದೆ. ನೀವೇನಾದ್ರು ಈಗ ರೈತರೆಲ್ಲ ಒಗ್ಗಟ್ಟಾಗಿ, ನಾವೆಲ್ಲ ಒಗ್ಗಟ್ಟಾಗಿ ಪ್ರಶ್ನೆ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಇನ್ನೊಬ್ಬ ರೈತನಿಗಾಗುತ್ತೆ.
ಹ್ಮ್ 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 ಎಲ್ಲಾರನ್ನ ಯಾಮಾರಿಸ್ತಾರೆ.
ಈಗ ಸದ್ಯದ ಮಟ್ಟಿಗೆ ಭಗವಂತ ಶಕ್ತಿ ಕೊಟ್ಟಿದ್ದಾನೆ, ತಡ್ಕೊಂಡಿದ್ದಾರೆ. ಕೆಲವು ಜನ ಏನ್ ಮಾಡ್ತಾರೆ?
ಕರ್ನಾಟಕ ರಾಜ್ಯ ರೈತ ಸಂಘ ಜಿಲ್ಲಾಧ್ಯಕ್ಷರಾದ ಗುರುಶಾಂತಪ್ಪನವರು ಮಾತನಾಡಿ, ಕಳಪೆ ಗುಣಮಟ್ಟದ ಬೀಜ ವಿತರಿಸಿ ರೈತರ ಬೆಳೆ ನಷ್ಟಕ್ಕೆ ಕಾರಣವಾಗಿರುವ ಬೀಜದ ಕಂಪನಿ ಹಾಗೂ ಮಾರಾಟಗಾರರ ವಿರುದ್ಧ ಕಾನೂನು ಕ್ರಮ ಜರುಗಿಸಿ ರೈತರಿಗೆ ಬೆಳೆ ನಷ್ಟ ಭರಿಸಿಕೊಡಬೇಕಾಗಿ ಒತ್ತಾಯಿಸಿದರು.
ತಾಲೂಕು ಸಖರಾಯಪಟ್ಟಣ ಹೋಬಳಿ ನಾಗರಾಳು ಗ್ರಾಮದ ಗುರುಶಾಂತಪ್ಪ ಯಾನೆ ಶಾಂತಪ್ಪ ಬಿನ್ ದಿವಂಗತ ರಂಗಪ್ಪ ಇವರು ತಮ್ಮ ಸರ್ವೆ ನಂಬರ್ ಮೂವತ್ತೇಳು ಬಾರ್ ಆರರಲ್ಲಿ ಎರಡು ಎಕರೆ ಇಪ್ಪತ್ತೊಂಬತ್ತು ಗುಂಟೆ ಜಮೀನಿನಲ್ಲಿ ಕಲ್ಲಂಗಡಿ ಬೆಳೆಯುವಂಥ ಉದ್ದೇಶದಿಂದ ಕಡೂರಿನಲ್ಲಿರೋ ಓಂಕಾರ ಏಜೆನ್ಸೀಸ್ ಸೀಡ್ಸ್ ಮಾರಾಟಗಾರರು, ಬೀಜ ವಿತರಕರು, ಆ ಕಂಪ್ನಿನಲ್ಲಿ ಒಂದು hybrid W M hybrid N I C eighty plus ಓಡೋಪಸ್ invoice number ಎಲ್ಲ ಇದೆ. ಇಪ್ಪತ್ತೊಂಬತ್ತು ಒಂಬತ್ತು ಇಪ್ಪತ್ನಾಲ್ಕರಲ್ಲಿ ಖರೀದಿ ಮಾಡಿ ಅವರು ಸೆಪ್ಟೆಂಬರ್ ತಿಂಗಳಲ್ಲಿ ನಾಟಿ ಮಾಡ್ತಾರೆ. ಸೆಪ್ಟೆಂಬರ್ ತಿಂಗಳಲ್ಲಿ ನಾಟಿ ಮಾಡಿದ್ದು ಅಕ್ಟೋಬರು, ನವೆಂಬರು, ಡಿಸೆಂಬರ್ ಆದರೂ ಬರೀ ಗಿಡ ಬೆಳೆಯುತ್ತೆ, ಹೂ ಬಿಡುತ್ತೆ, ಕಾಯಿ ಕಚ್ಚಲ್ಲ. ಇದೇನಾಯ್ತು ಅಂತ ಹೇಳಿ ಅರವತ್ತು ಎಪ್ಪತ್ತರಿಂದ ಅರವತ್ತು ದಿವಸಕ್ಕೆ ಬರಬೇಕಾಗಿದ್ದ ಬೆಳೆ ಎಂಬತ್ತು ದಿವಸ ಆದರೂ ಬರೋದಿಲ್ಲ. ಆವಾಗ ಅವ್ರಿಗೆ ಅನುಮಾನ ಬರುತ್ತೆ. ಅವರು ಕೆಳದಿ ಶಿವಪ್ಪ ನಾಯಕ ತೋಟಗಾರಿಕಾ ವಿಶ್ವವಿದ್ಯಾಲಯ ಇಲ್ಲಿಗೆ ಒಂದು ದೂರು ಕೊಡ್ತಾರೆ, ನಮ್ಮ ಕಲ್ಲಂಗಡಿ ಬೆಳೆ ಹಿಂಗಾಗಿದೆ, ನೀವು ಬಂದು ಪರಿಶೀಲನೆ ಮಾಡಿ ಅಂತ. ಆ ಅದರಂತೆ ಮೂಡಿಗೆರೆ ತೋಟಗಾರಿಕಾ ವಿಶ್ವವಿದ್ಯಾನಿಲಯದ ಡಾಕ್ಟರ್ Pallavi, doctor Subhashini, doctor Yamuna, doctor Suresh Kumar ಇವರು ಬಂದು ಆ ತಾಕನ್ನ, ಅಂದ್ರೆ ಕಲ್ಲಂಗಡಿ ಬೆಳೆನ, ಬೀಜನ ಮತ್ತು ಸಸಿನ ಮಡಿ ಮತ್ತೆ ಗದ್ದೆನ ಪರೀಕ್ಷೆ ಮಾಡಿದಾಗ ಅವರು ಒಂದು ವರದಿನ ಕೊಟ್ಟಿದ್ದಾರೆ. ಈ ಕಲ್ಲಂಗಡಿ ಬೆಳೆನಲ್ಲಿ ಹೂವಿದೆ, ಆದರೆ ಬೆಳೆ ಬಂದಿರೋದಿಲ್ಲ, ಎಲ್ಲೋ ಒಂದೊಂದು ಕಾಯಿ ಇದೆ, ಅದು ಮಾರುಕಟ್ಟೆಗೆ ಯೋಗ್ಯವಾಗಿಲ್ಲ, ಇದು ಬಹಳ ಅತ್ಯಂತ ಸಣ್ಣ ಕಾಯಾಗಿದೆ, ಇದನ್ನ ನಾವು ಬಳಸಕ್ಕೆ ಬರದೇ ಇಲ್ಲ ಅಂತ ಹೇಳಿ ಒಂದು ವರದಿ ಕೊಟ್ಟಿದ್ದಾರೆ. ಆ ವರದಿ ಕೊಡೋದ್ರ ಜೊತೆಗೆ ಇನ್ನೊಂದು ಅಂಶನ ಹೇಳಿದ್ದಾರೆ, ಇದು ಈ ಬೆಳೆ ಏನಿದೆ ಹೈಬ್ರಿಡ್ ಬೆಳೆ ತೋಟಗಾರಿಕಾ ಇಲಾಖೆಯ ಕೈಪಿಡಿನಲ್ಲಿ ಇರೋದಿಲ್ಲ, ಅದರಿಂದ ಈ ಬೆಳೆ ಸುಧಾರಿತ ಕ್ರಮಗಳ ಬಗ್ಗೆನೂ ನಮಗ್ ತಿಳಿದಿರೋದಿಲ್ಲ ಅಂತ.
ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಡೂರು ತಾಲೂಕು ಸಖರಾಯಪಟ್ಟಣ ಹೋಬಳಿಯ ನಾಗರಾಳು ಗ್ರಾಮದ ಗುರುಶಾಂತಪ್ಪ ಯಾನೆ ಶಾಂತಪ್ಪ ಬಿನ್ ದಿವಂಗತ ರಂಗಪ್ಪ ಇವರು ತಮ್ಮ ಜಮೀನಿನಲ್ಲಿ ಕಲ್ಲಂಗಡಿ ಬೆಳೆಯುವ ಉದ್ದೇಶದಿಂದ ಕಡೂರಿನ ಓಂಕಾರ್ ಏಜೆನ್ಸೀಸ್ ಅವರಿಂದ ಬೀಜ ಖರೀದಿಸಿ ಬೆಳೆದಿದ್ದರು. ಆದರೆ ಗಿಡದಲ್ಲಿ ಹೂವು ಬಂದಿದ್ದರೂ ಕಾಯಿ ಹಣ್ಣು ಕಚ್ಚದಿರುವಿಕೆಯಲ್ಲಿ ವಿಫಲವಾಗಿದ್ದು, ಅಂಗಡಿ ಮಾಲೀಕರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು.
ತೋಟಗಾರಿಕಾ ಇಲಾಖಾ ವ್ಯಾಪ್ತಿಗೆ ಬರೋದಿಲ್ಲ ಅಂತಂದ್ರೆ ಇದು ಕಳಪೆ ಬೀಜ ಅಂತಲೇ ನಾವು ಹೇಳಬೇಕಾಗುತ್ತೆ. ಈ ಕಳಪೆ ಬೀಜನ ಸರಬರಾಜು ಮಾಡಿರೋ ಕಂಪನಿ ಮತ್ತೆ ಮಾರಾಟ ಮಾಡಿರ್ತಕ್ಕಂಥ ಏಜೆನ್ಸಿ ಏನಿದೆ, ಓಂಕಾರ ಏಜೆನ್ಸಿ ಅಂತ, ಇವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ತಗೊಂಡು ಮಾನ್ಯ ತೋಟಗಾರಿಕಾ ಇಲಾಖಾ ಅಧಿಕಾರಿಗಳು ಮತ್ತೆ ಜಿಲ್ಲಾಧಿಕಾರಿಗಳು ಸೂಕ್ತ ಕಾನೂನು ಕ್ರಮ ತಗೊಂಡು ಏನು ಇವತ್ತು ನಷ್ಟ ಅನುಭವಿಸಿದ್ದಾರೆ ರೈತ, ಸುಮಾರು ನಾಲ್ಕು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಆ ಬೆಳೆ ಖರ್ಚು ಮಾಡಿದ್ದಾನೆ. ಆ ಬೆಳೆ ಏನು ಬಹಳ ಸಮೃದ್ಧಿಯಾಗಿ ಬರ್ತಾ ಇದೆ, ಕಾಯಿಯನ್ನು ಮತ್ತುಂಬ ಬಿಡುತ್ತೆ ಅಂತ ಮಾಡಿದ್ದ, ಅವನು ದುಡ್ಡು ತಗೊಂಡೋಗಿ ಸುರುತ್ತಾನೆ. ಕೊನೆಗೆ ಏನೋ ಕೈಗೆ ಸಿಗದೆ ಇದ್ದಾಗ ಬಹುಶಃ ಅನಿವಾರ್ಯವಾಗಿ ಅವನು ಆತ್ಮಹತ್ಯೆ ದಾರಿನ ಹಿಡಿಬೇಕಾಗುತ್ತೆ ಅಂತ ಹೇಳಿ ಹೇಳ್ಬೇಕಾಗುತ್ತೆ. ಈ ಇಲ್ಲಿವರೆಗೂ ನಾವು ಇದನ್ನೆಲ್ಲ ಸ್ಟಡಿ ಮಾಡಿ ನೋಡಿದಾಗ ಮೊದಲು ರೈತ ಸ್ವಾವಲಂಬಿಯಾಗಿದ್ದ, ಬೀಜ ಅವನ ಕೈಲಿತ್ತು, ಗೊಬ್ಬರ ಅವನ ಕೈಲಿತ್ತು, ಔಷಧಿ ಅವನ ಕೈಲಿತ್ತು, ಅವನು ಸ್ವತಂತ್ರವಾಗಿ ಅವನಿಗೆ ಯಾವ ಬೆಳೆ ಬೇಕು ಅದನ್ನು ಬೆಳ್ಕೊಂಡು ಆರಾಮಾಗಿದ್ದ. ಆದರೆ ರೈತ ಯಾವಾಗ ಪರಾವಲಂಬಿಯಾಗಕ್ಕೆ ಶುರು ಮಾಡ್ದ, ಗೊಬ್ಬರ ಅವಂದಿಲ್ಲ, ಬೀಜ ಅವಂದಿಲ್ಲ, ಔಷಧಿ ಅವಂದಿಲ್ಲ, ಎಲ್ಲದೂ ಹೊರಗಡೆ ಕಂಪನಿಗಳು, ಮಲ್ಟಿನೇಷನ್ಸ್ ಕಂಪನಿಗಳು, ಬೇರೆ ಬೇರೆ ಕಂಪನಿಗಳ ಮುಖಾಂತರ ಸರಬರಾಜು ಆಗಕ್ಕೆ ಶುರುವಾಯಿತು. ಈ ಸರಬರಾಜು ಆಗ ಕಂಪನಿಗಳು ಏಕಸ್ವಾಮ್ಯನ ತಗೊಳಕ್ ಶುರುವಾದವು. ಆ ಸಂದರ್ಭದಲ್ಲಿ ಬೀಜಗಳು, ಗೊಬ್ಬರಗಳು, ಔಷಧಿಗಳು ಇವು ಮೂರು ಕಳಪೆ ಆಗ್ತಾ ಬರ್ತಾ ಇದ್ದಾವೆ. ಇವು ಮೂರು ಕಳಪೆ ಆಗೋದ್ರ ಪರಿಣಾಮ ಆ ಕಂಪನಿಗಳು ಉದ್ಧಾರ ಆಗ್ತಾ ಇದ್ದಾವೆ ಹೊರತು ಯಾವುದೇ ಒಬ್ಬ ರೈತ ಉದ್ಧಾರ ಆಗಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ಡಿ ಮಹೇಶ್, ಉಪಾಧ್ಯಕ್ಷರಾದ ದಯಾನಂದ್ ನಿಡಘಟ್ಟ, ಕೆಕೆ ಕೃಷ್ಣೇಗೌಡ, ಪರ್ವತೇಗೌಡ, ಲೋಕೇಶ್, ರಾಕೇಶ್, ಪರಮೇಶ್ ಉಪಸ್ಥಿತರಿದ್ದರು.
For thirty-eight years, Lifeline Feeds has grown from humble beginnings into a legacy of excellence. Guided by Chairman and Managing Director K. Kishore Kumar Hegde, our journey has been marked by unwavering dedication and shaped by generations before us. This is how it all began. Not just chicken, your well-being. At Lifeline Feeds, we care for every step, from farm to fork, ensuring top hygiene and biosecurity. High-tech breeding farm with equipment from Scav Netherlands. Producing thirty tons of pellet feed per hour in our state-of-the-art facility. Nandon brand of cattle and poultry feeds. Collaborating with six hundred plus broiler farms. Producing one point five million chicks monthly, fifteen hundred plus workforce, state-of-the-art chicken slaughtering facility processing up to three thousand five hundred birds per hour, forty-five plus Lifeline tender chicken outlets across Karnataka. At Lifeline Feeds, we're building a healthier future together.